ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು 6ನೇ ತರಗತಿ ಮಕ್ಕಳಿಗೆ ನಾನು ಕನ್ನಡ ಪಾಠ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ ಗಂಧರ್ವ ಸೇನಾ ಅಂತ. ಈಗ ಬರ್ರಿ ನೋಡೋಣ. ಹಾಯ್ ಇಬ್ರಿಗೂ. ಕನ್ನಡ ಪಾಠ ಮಾಡಲಿ? ಹಾಂ, ಸರಿ. ಶಾಲೆ ಮಾಡಿಲ್ಲ? ಹಾಂ, ಓಕೆ, ಮಾಡಲಿನಾ? ಹ್ಞೂ, ನೋಡಿಲ್ಲಿ ಗಂಧರ್ವ ಸೇನಾ. ಓಕೆ, ಗಂಧರ್ವ ಸೇನಾ ಅಂದ್ರೆ ಗೊತ್ತಾ? ಗೊತ್ತಿಲ್ಲ. ನೋಡೋಣ ಇಲ್ಲಿ ಏನು ಅಂತಂದು. ಹಾಂ, ಓಕೆ. ಸಮಿತಿ ರಚಿಸಿ ರಚನೆ, ಸಮಿತಿ ರಚನೆ. ಪ್ರವೇಶ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವ ಶೈಲಿ, ದೇಹದ ಹಾವಭಾವಗಳು ನಿಜವಾಗಿ ನೀಡಬೇಕಾದ ಅರ್ಥಕ್ಕಿಂತ ಭಿನ್ನವಾದ ಅರ್ಥಗಳನ್ನು ಕೊಡುವುದಿದೆ. ಮಾತಿನ ಹಿನ್ನೆಲೆಯಲ್ಲಿರುವ ನಿಜವಾದ ಅರ್ಥವನ್ನು ಗ್ರಹಿಸಬೇಕಾದರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಇರಬೇಕು. ಹಾಗಾದ ಮಾತ್ರವೇ ಭಾಷೆಯು ಸರಿಯಾದ ರೀತಿಯಲ್ಲಿ ಸಂವಹನಗೊಳ್ಳುವುದು. ಇದೊಂದು ಜಾನಪದ ಮೂಲದಿಂದ ಆರಿಸಿಕೊಂಡು ರಚಿಸಲಾದ ಕತೆ. ಇದೊಂದು ಕತೆ ಇದು. ಈಗ ನಾವು ಮಾತಾಡೋ ಒಂದೊಂದು, ಈ ಮಾತಾಡೋ ಮಾತಿರ್ತೈತಲ್ಲ, ಒಂದೊಂದು ಶೈಲಿ, ಒಬ್ಬೊಬ್ರು ಒಂದೊಂದು ಶೈಲಿ ಇರ್ತೈತಿಲ್ಲ, ಹಾವಭಾವಗಳು ನಿಜವಾಗಿ ಏನಂದ್ರೆ ಅರ್ಥ ಇರ್ತೈತಿ, ಅರ್ಥಕ್ಕಿಂತ ಅರ್ಥ ಒಂದು, ಹೌದಿಲ್ಲ? ಬೇರೆ ಬೇರೆ ಕನ್ನಡನ ಸ್ವಲ್ಪ ಬೇರೆ ಬೇರೆ ಭಾಷೆ ಈ ಥರ ಹಿಂಗೆಲ್ಲ ಇರ್ತೈತಿ. ಓಕೆ, ನೆಕ್ಸ್ಟ್ ನೋಡೋಣ. ಒಂದು ದಿನ ರಾಜ ಒಬ್ಬ ಒಡ್ಡೋಲಗಲಿದ್ದಾಗ, ಒಡ್ಡೋಲಗಲಿಂದ, ಒಡ್ಡೋಲ ಅಂದ್ರೆ ಏನು ಹೇಳ?
ರಾಜ್ಯಸಭೆ.
ಎಸ್, ದರ್ಬಾರು, ರಾಜ್ಯಸಭೆ. ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ರಾಜ ಇದು ಎಂತ ಒಂದಿನ ಒಡ್ಡೋಲಗದಲ್ಲಿ, ರಾಜ್ಯಸಭೆಯಲ್ಲಿ ಏನು ರಾಜ ಇದ್ದಾಗ ಅವನ ಮಂತ್ರಿ ಇರ್ತಾನಲ್ಲ, ಒಬ್ಬ ರಾಜ ಇರ್ತಾನ, ಮಂತ್ರಿ ಇದ್ದೇ ಇರ್ತಾನಲ್ಲ, ಅವ ಏನು ಮಾಡ್ತಾನ, ಗಟ್ಟಿಯಾಗಿ ಜೋರಾಗಿ ಅಳ್ಕೋತ ಬರ್ತಾನ ಅಲ್ಲಿ ರಾಜ್ಯಸಭೆಗೆ. ಅವನ ರೋದಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಅವನು ಅಳಾತಿರ್ತಾನಲ್ಲ ಫುಲ್ಲು ಜೋರಾಗಿ, ಯಾಕೆ ಅಳಾತಿ ಏನಂತ ರಾಜ ಪ್ರಶ್ನಿಸ್ತಾನ. ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಮಂತ್ರಿ ಅದಲ್ಲ, ಅವನೇನು ಮಾಡ್ತಾನೆ ಹೇಳ? ಸಿಂಹಾಸನವನ್ನು ಚುಂಬಿಸಿತಾನೆ. ಸಿಂಹಾಸನ ಅಂದ್ರೆ ಗೊತ್ತೇ, ನೋಡಕ್ ಕಾಣತ್ತಿಲ್ಲ, ಚುಂಬಿಸ್ತಾನ. ಭೂಮಿಯನ್ನು ಮುಟ್ಟಿ ನಮಸ್ಕರಿಸ್ತಾನ. ಭೂಮಿ ಮುಟ್ಟ ನಮಸ್ಕಾರ ಮಾಡ್ತಾನ. ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ನಾಲ್ಗೆ ಹಿಂಗೆ ಉದ್ದ ಮಾಡಿ, ಮಹಾರಾಜರೇ ಜೋರಾಗಿ ಹೇಳ್ತಾನೆ, ಗಂಧರ್ವ ಸೇನರು ತೀರಿಕೊಂಡಾರಂತೆ, ಅಂದ್ರೆ ಸತ್ತೋಗ್ಯಾರ ಅಂತ ಹೇಳ್ತಾನವ. ಅವತ್ತು ಅನ್ನು ಉದ್ಗರಿಸುತ್ತಾ ಮೂರ್ಛೆ ಹೋದ. ಅನ್ ಹೇಳ್ತಾ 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 ಏನು ಮಾಡ್ಬಿಟ್ಟ, ತಲೆ ತಿರುಗಿ ಬಿದ್ದ ಅವನು.
ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ರಾಜ ಇರ್ತಾನಲ್ಲ, ಆ ರಾಜ್ಯಸಭೆಯಲ್ಲಿ ಎಲ್ಲರೂ ಅಳ್ತಿರ್ತಾರೆ. ಎಲ್ಲರೂ ಅವನಿಗೆ ಗಂಧರ್ವ ಸೇನೆಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು 4 ದಿನಗಳ ಕಾಲ ಏನು ಮಾಡ್ತಾರ, ಈ ಮೌನಾಚರಣೆ ಅಂತಾರಲ್ಲ, ಆ ಥರ ಮಾಡ್ತಾರ. ಆಮೇಲೆ ನೆಕ್ಸ್ಟು ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ಮಂತ್ರಿಯ ಆರೈಕೆ, ಅವನು ಮೂರ್ಛೆ ಹೋಗಿರ್ತಾನಲ್ಲ, ಅವಾಗ ವೈದ್ಯರನ್ನು ಕರೆಸ್ತಾರ, ಅವನಿಗೆ ಉಪಚರಿಸ್ತಾರ, ರಾಜಭಟರಿಗೆ ತಿಳಿಸ್ತಾರ. ಆಮೇಲೆ ಅಂತಃಪುರಕ್ಕೆ ಬರ್ತಾನೆ ರಾಜ. ಅಂತಃಪುರಕ್ಕೆ ಬರ್ತಾನೆ ರಾಜ. ಅಂತಃಪುರಕ್ಕೆ ಬಂದ ಆಮೇಲೆ ರಾಜ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಅವ ರಾಜ ಅದನ್ಲ, ಮತ್ತು ಅಲ್ಲಿನೂ ಕೂಡ ಏನ ಜೋರು ಅಳ್ತಿರ್ತಾನ, ಕರುಳು ಕಿತ್ತು ಬರೋಂಗೆ ಅಳ್ತಿರ್ತಾನ, ಹೌದಿಲ್ಲ? ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ಅಲ್ಲಿ ರಾಣಿಯರು ಇರ್ತಾರಲ್ಲ, ಅವರು ಯಾಕೆ ಅಳಾತಿ ರಾಜ ಅಂತ ಕೇಳ್ತಾರ ಅವ್ರು ಮಹಾರಾಜಂಗೆ, ಯಾಕೆ ಅಳಾತಿ ಅಂತಂದು. ಗಂಧರ್ವ ಸೇನರು ತೀರಿಕೊಂಡರು, ಗಂಧರ್ವ ಸೇನ ತೀರಿಕೊಂಡ್ರು ಅಂತ ಹೇಳ್ತಾನವ ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರೂ ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ನೋಡಿಲ್ಲಿ, ಅವನು ಹೇಳಿದ ಹಿಂಗ, ಎಂತ ಗದ್ಗದ ಅಂತಂದ್ರ ಏನಂತ ಐತಿ ಕೊಟ್ಟಾರು?
ಕಂಠ ನಿಂತು ನಿಂತು ಬರುವ
ಹಾ, ಅಸ್ಪಷ್ಟ ಮಾತು. ಅವನಿಗೆ ಹೇಳಕ್ ಆಗ್ತಾ ಇಲ್ಲ, ಅಷ್ಟು ದುಃಖ ಆಗತೈತಿ, ಹೌದಿಲ್ಲ? ಅಷ್ಟು ದುಃಖ ಆಗತೈತಿ. ಹೇಳಾತನವ ಹಿಂಗ ದುಃಖದಿಂದ ಹೇಳಿದ, ಹಿಂಗ ತೀರ್ಕೊಂಡ್ರಂತ ಅಂತಂದು ಹೇಳಿದ. ಆಮೇಲೆ ಇವರು ಯಾರಪ್ಪ, ಅವರು ರಾಣಿಯರ ಅಳಾಕ ಸ್ಟಾರ್ಟ್ ಮಾಡಿಬಿಟ್ರು. ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಓಕೆ, ತಿಳಿತಾ? ಈ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ. ಓಕೆ, ಬಾಯ್. ತಿಳಿತು? ಹಾಂ, ಓಕೆ, ಬಾಯ್.